ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಗಾಡಿದು ಡೀಟೇಲ್ಸ್ ಎಲ್ಲ ನೋಡೋದ್ಮೇಲೆ ನಿಮ್ಗೆ ಏನಾದರೂ ಈ ಗಾಡಿ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ ವಿಡಿಯೋ ಕೆಳಗಡೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಏನಾದರೂ ವೀಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವುದಾದ್ರೂ ಗಾಡಿ ಸೇಲಿಗಿತ್ತಂದ್ರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿರ್ತಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಅದು ಅದು Maruti Suzuki Alto ರೀ.
ಆಲ್ಟೋ ಎಲ್ ಎಕ್ಸ್ ಐಯಾ?
L X I, power steering, A C ಬರುತ್ತೆ.
ಓಕೆ, ಮಾಡಲು ಸರ್?
ಎರಡು ಸಾವಿರದ ಒಂಬತ್ತು.
ಹ್ಞೂ.
ಎರಡು ಸಾವಿರದ ಇಪ್ಪತ್ತೊಂಬತ್ತು ತನಕ ಎಫ್ ಸಿ ರನ್ನಿಂಗ್ ಐತಿ.
ಹ್ಞೂ.
Single owner.
Okay, insurance?
Insurance lapse ಆಗಿದೆ ರೀ, ಒಂದು ತಿಂಗಳಾಯ್ತು ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿ.
ತೊಗೊಳೋದ್ರೆ ಮಾಡಿಸ್ಕೊಬೇಕಾ ಅಥವಾ ನೀವು ಮಾಡಿಸ್ಕೊಡ್ತೀರಾ?
ಮಾಡಿಸ್ಕೊಡಂತ ತಗೊಳ್ರಿ.
ಹ್ಞೂ, ಓಕೆ. ಎಷ್ಟು ಹೊಡಿ ಸರ್ ಗಾಡಿದು?
ಅದು ಎಂಬತ್ತೆರಡು ಸಾವಿರ ಓಡಿದೆ ರೀ.
ಓಕೆ, ಪೆಟ್ರೋಲ್ ಒಂದೇನಾ?
ಹಾಂ, ಪೆಟ್ರೋಲ್ ಒಂದೇ. ಸಿ ಎನ್ ಜಿ ಅಪ್ರೂವಲ್ ಇದೆ ಅದರಲ್ಲಿ, ಇದು ಎಲ್ ಪಿ ಜಿ.
ಹಾಂ ಓಕೆ.
ಆದರೆ ಟ್ಯಾಂಕ್ ಹಾಕಿಲ್ಲ, ಪೆಟ್ರೋಲ್ಗೆ ಓಡಿಸಿದ್ದಾರೆ.
ಓಕೆ.
ಈಗ ಟ್ಯಾಂಕ್ ಹಾಕ್ಯಬೋದು ಅಂದ್ರೆ ಹಾಕ್ಯಬೋದು, ಯಾಕಂದರೆ ಎಲ್ ಪಿ ಜಿ ಅಪ್ರೂವಲ್ ಇದೆಯಲ್ಲ ಆರ್ ಸಿ ಕಾರ್ಡಲ್ಲಿ.
ಹಾಂ ಹಾಂ
ಟ್ಯಾಂಕ್ ಬೇಕಾದ್ರೆ ಹಾಕ್ಯಬೋದು ಬೇಕಂದ್ರೆ.
ಓಕೆ. ಟೈರೆಲ್ಲ ಹೆಂಗಿದಾವೆ ಸರ್?
ಟೈರ್ ಒಂದು ಫಿಫ್ಟಿ ಪರ್ಸೆಂಟ್ ಇದಾವೆ ರೀ.
ಸ್ಟೆಪ್ನಿ ಐತಾ?
ಸ್ಟೆಪ್ನಿ ಟೈರ್ ಒಂದು ಹಾಕ್ಯಬೇಕು, ಸ್ಟೆಪ್ನಿ ಟೈರ್ ಕಡಿಮೆ ಐತಿ.
ಓಕೆ, ಅಂದರೆ ಡಿಸ್ಕ್ ಒಂದು ಐತೆ, ಟೈರ್ ವೀಕ್ ಆಗೈತೆ.
ಹಾಂ, ಡಿಸ್ಕ್ ಇದೆ, ಟೈರ್ ವೀಕ್ ಆಗಿದೆ.
ಓಕೆ, ಗಾಡಿ ಏನಾದ್ರು ರೀಪೇಂಟ್ ಆಗಿದೆಯಾ?
ರೀಪೇಂಟ್ ಏನಾಗಿಲ್ಲ ರೀ, ಒರಿಜಿನಲ್ ಪೇಂಟ್.
ಏನಾದರೂ ಜಾಸ್ತಿ ಡೆಂಟು ಸ್ಕ್ರಾಚ್ ಇದಾವ ಏನು ಲೈಟ್ ಆಗಿದಾವೆ ಸರ್?
ಇಲ್ಲ ರೀ, ಸ್ಕ್ರಾಚ್ ಇಲ್ಲ, ಡೆಂಟು ಇಲ್ಲ, ಎಲ್ಲ ಒರಿಜಿನಾಲಿಟಿ ಇದೆ ಗಾಡಿ.
ಹಾಂ. ಓಕೆ, ಎ ಸಿ ಎಲ್ಲ ವರ್ಕಿಂಗ್ ಐತಾ?
ಹಾಂ, ಎ ಸಿ ಇದು ಬ್ಲೋವರ್ ಬರುತ್ತೆ, ಅದು ಇದು ಇದು ಖಾಲಿ ಆಗಿದೆ ರೀ, ಗ್ಯಾಸ್ ಬರುತ್ತಲ್ಲ, ಗ್ಯಾಸ್ ಖಾಲಿ ಆಗಿದೆ ಅದು.
ಓಕೆ.
ಗ್ಯಾಸ್ ತುಂಬಿಸಿ ಅಂದ್ರೆ ಬರುತ್ತೆ. ಎ ಸಿ ಎಲ್ಲ ರನ್ನಿಂಗ್ ಇದೆ.
ಹ್ಞೂ ಹ್ಞೂ
ಅಂದ್ರೆ ಇದು ಬರಲ್ಲ, ತಣ್ಣನ ಗಾಳಿ ಬರಲ್ಲ ಅಷ್ಟೇ.
ಓಕೆ, ಈಗ ಗಾಡಿ ಎಲ್ಲ ಹಂಗಾರೆ ಇಂಜಿನ್ ಓಕೆ ಇದೆಯಾ?
ಹಾಂ, ಇಂಜಿನ್ ಎಲ್ಲ ಚೆನ್ನಾಗಿದೆ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ಇದಾವೆ ಸರ್?
ಹಾಂ, ಡಾಕ್ಯುಮೆಂಟ್ ಒರಿಜಿನಲ್ ಇದಾವೆ ರೀ.
ಓಕೆ, ಎಲ್ಲಿದೆ ಸರ್ ಗಾಡಿದು?
ಇದು ದಾವಣಗೆರೆ ಡಿಸ್ಟಿಕ್, ಹರಿಹರ ತಾಲೂಕು, ನಂದಿ ತವರೆ ಅಂತ ಬರುತ್ತೆ ರೀ.
ಹಾಂ.
ಹರಿಹರದಿಂದ ಒಂದು ಹದಿನೈದು ಕಿಲೋಮೀಟ್ರ್ ಶಿವಮೊಗ್ಗ ರೋಡಲ್ಲಿ ಬರುತ್ತೆ.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಗಾಡಿ ರೇಟ್ ಒಂದು ಅರವತ್ತು ಹೇಳಿದ್ದೆ ರೀ. ಸ್ವಲ್ಪ ಹೆಚ್ಚು ಕಡಿಮೆ.
ಒಂದು ಲಕ್ಷ ಅರವತ್ತು ಸಾವಿರ.
ಅರವತ್ತು ಸಾವಿರ, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಕೊಡೋಣ.
ಅದರಲ್ಲೂ ಕಮ್ಮಿ ಮಾಡಿ ಕೊಡ್ತೀರಾ?
ಹೌದು ರೀ, ಹೌದು.
ನಂಬರ್ ಇದಾಗಿಲ್ಲ?
ಹಾಂ, ಇದೆ ಹಾಕಿ.